ಅವ್ರ ಬಗ್ಗೆ ಒಳ್ಳೇದು, ತುಂಬ ಚೆನ್ನಾಗಿ ನಡೆಸ್ತಾರೆ. ಏ ಇಲ್ಲಪ್ಪ, ಅವರೇ ಹೇಳಿದ್ರು ಅಂತಲ್ಲ, ನೀನು ಮೈತ್ರಿ ಧರ್ಮ ನಮಗೆ ಅನ್ಯಾಯ ಮಾಡಿದ್ರು ಕಾಂಗ್ರೆಸ್ ಅಂತ. ಮೈತ್ರಿ ಧರ್ಮ ಏನಾದ್ರೂ ಬಹಳ ಇದಾಗಿ ನಡೆಸ್ಕೊಂಡು ಹೋಗುವಂಥವ್ರು ಇದ್ದರೆ ಅದು ಜನತಾದಳದವರು kumaraswamy ಅವರೇ, ತಪ್ಪೇನಿಲ್ಲ.
ಲೋಕಸಭೆಗೆ ನಿಮ್ಮ ಅಭ್ಯರ್ಥಿ
ನಮ್ಮ ಅಭ್ಯರ್ಥಿ ಕೊಡ್ತೀವಿ, ತೀರ್ಮಾನ ಮಾಡ್ತೀವಿ.
ಅಲ್ಲ, ಹತ್ತನೇ ತಾರೀಕು ಇದು ಮಾಡ್ತೀವಿ ಅಂತ ಹೇಳಿದಿರ ಸರ್.
ಹಾಂ,
ಸರ್, ಈಗ ರಾಜ್ಯ ಸರ್ಕಾರದ ಬರ ಪರಿಹಾರ ನಿಧಿ ಯಾವಾಗ ಇದಾಯ್ತು
ಹತ್ತನೇ ತಾರೀಕು ಹತ್ತನೇ ತಾರೀಕು ಡಿಕ್ಲೇರ್ ಮಾಡ್ತೀವಿ ಅಂತ ಹೇಳಿದಾರೆ ಅಭ್ಯರ್ಥಿನ.
ಯಾವುದು ಇನ್ನೂ ಹತ್ತನೇ ತಾರೀಕು ಆಗಿಲ್ವಲ್ಲ ಜನವರಿ.
ರಾಜ್ಯ ಸರ್ಕಾರದಿಂದ? ಸರ್, ರಾಜ್ಯ ಸರ್ಕಾರದ ಬರ ಪರಿಹಾರ ನಿಧಿ ಯಾವಾಗ ಬಿಡುಗಡೆ ಆಗುತ್ತೆ?
ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎಲ್ಲ ಒಂದೇ.
ಈಗ ತಾತ್ಕಾಲಿಕವಾಗಿ ನಾವು ಮಾಡ್ತೀವಿ ಅಂತ
ತಾತ್ಕಾಲಿಕವಾಗಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ.
ಯಾವಾಗ ಸರ್ ಅದು?
ಆಲ್ರೆಡಿ ಎಲ್ಲ ದಾಖಲೆಗಳು ತಗೊಂಡಿದ್ದಾರೆ. ಬಹುಶಃ ಇಶ್ಯೂ ಆಗಿರಬೇಕು ಅಂತ ಅನ್ಕೋತೀನಿ. ಇಲ್ಲದೇ ಇದ್ದರೆ ಈ ಒಂದು ಎರಡು ದಿವಸದೊಳಗಡೆ ಇಶ್ಯೂ ಆಗುತ್ತೆ.
ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಅಭ್ಯರ್ಥಿ ಮಾಡೋದನ್ನ ಈಶ್ವರಪ್ಪನವ್ರು ಟೀಕೆ ಮಾಡೋರು.
ಈಶ್ವರಪ್ಪ ಟೀಕೆ ಮಾಡದೆ ಬಿಟ್ಟು ಇನ್ನೇನಿದೆ ಅವ್ರಿಗೆ, ಇನ್ನೇನು ಕೆಲಸ ಇದೆ ರೀ? ಈ ರಾಜ್ಯದ ಒಬ್ಬ ಮುತ್ಸದಿ ರಾಜಕಾರಣಿ, ಹಿರಿಯ ರಾಜಕಾರಣಿ, ಒಬ್ಬ ದಲಿತ ಒಂದು ಇದರಲ್ಲಿ ದಲಿತ ಒಂದು ವರ್ಗದಲ್ಲಿ ಸೇರಿದಂಥವ್ರು, ನಮ್ಮ ಇಂಡಿಯಾ ಅಸೋಸಿಯೇಟ್ ಏನಿದೆ ಅವರು ಪ್ರಧಾನಮಂತ್ರಿಗೆ ಕ್ಯಾಂಡಿಡೇಟ್ ಅನ್ ಎಷ್ಟಂತ ಸಂತೋಷ ಪಡಬೇಕು, ಕರ್ನಾಟಕ ಅಭಿನಂದಿಸಬೇಕು, ಖುಷಿ ಪಡಬೇಕು. ಈಶ್ವರಪ್ಪನಿಗೆ ಇದಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಈಶ್ವರಪ್ಪನ ಮಗನಿಗೂ ಟಿಕೆಟ್ ಕೊಡಲ್ಲ, ಅವನಿಗೂ ಟಿಕೆಟ್ ಕೊಡಲ್ಲ. ಅವ್ನು ಬಿ ಜೆ ಪಿನಲ್ಲಿ ಏನಾರು ನಮ್ಮನ್ನು ಮುಂದ್ಕಾರ ತಗೊಳ್ಳಿ ಅಂತಲೂ ಹೇಳ್ತಾರೆ. ಖರ್ಗೆ ಅವ್ರಿಗೆ ಇವತ್ತು ನಮ್ಮ ಪಕ್ಷ ಮತ್ತು ಅಸೋಸಿಯೇಟ್ ಪಕ್ಷಗಳು ತೀರ್ಮಾನ ಮಾಡಿರೋದು ಅತ್ಯಂತ ಸಂತೋಷದ ವಿಚಾರ. ನಮ್ಮ ಕೇಂದ್ರ ನಮ್ಮ ಪಾರ್ಟಿ ಹೈಕಮಾಂಡ್ಗೆ ಮತ್ತು ಎಲ್ಲ ಥರದ ಇಂಡಿಯಾ ಒಂದು ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಅಂಗಪಕ್ಷಗಳಿಗೆ ಕರ್ನಾಟಕದ ಪರವಾಗಿ, ರಾಜ್ಯದ ಕಾಂಗ್ರೆಸ್ ಪರವಾಗಿ, ಮಂಡ್ಯ ಜಿಲ್ಲೆ ಪರವಾಗಿ, ಶಾಸಕರ ಪರವಾಗಿ ನಿಜಕ್ಕೂ ಅವ್ರಿಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ನಿಮ್ಮ ಹಳೆ ಸ್ನೇಹಿತರು ಎಲ್ಲಾರು ಶಿವರಾಮೇಗೌಡರು ಕುಮಾರಣ್ಣನಿಂದ ಸಾಲ್ಗಾರ ಆದೆ ಅಂತ.
ಅದು ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟದ್ದು ವಿಚಾರ. ಈಗ ಶಿವರಾಮೇಗೌಡರದ್ದು kumaraswamy ದು ಅವ್ರಿಗೆ ಬಿಟ್ಟ ವಿಚಾರ, ಶಿವ kumaraswamy ದು ಬಿ ಜೆ ಪಿ ಹಂಚಿಕೆನೂ ಅವ್ರಿಗೆ ಬಿಟ್ಟಿದ್ದು ವಿಚಾರ. ಒಳ್ಳೇದಾಗಲಿ ಅಂತ ಹೇಳ್ತೀವಿ ಅಷ್ಟೆ.
ಸರ್, ಸಿರಿಧಾನ್ಯ ಮೇಳ ಆಯೋಜನೆ.
ಐದು ಆರು ಏಳು ಇಂಟರ್ನ್ಯಾಷನಲ್ ಮಿಲೆಟ್ ಮೇಳ ಮಾಡ್ತಾಯಿದ್ದೀವಿ. ಭಾಳ ಸೊ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಇಡೀ ರಾಜ್ಯದ ರೈತರೆಲ್ಲ ಬರ್ತಾಯಿದ್ದಾರೆ. ನೀವು ಬನ್ನಿ. ಐದನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಯಿಂದ ಉದ್ಘಾಟನೆ ಆಗುತ್ತೆ. ಏಳನೇ ತಾರೀಕು so end of the function. ದಯವಿಟ್ಟು ನೀವೆಲ್ಲರೂ ಭಾಗವಹಿಸಿ ಅಂತ ರಿಕ್ವೆಸ್ಟ್.
ಸರ್, ಲೋಕಸಭಾ ಅಭ್ಯರ್ಥಿಗಳ ಲೋಕಸಭೆ ಅಭ್ಯರ್ಥಿಗಳ ಸಂಭಾವ್ಯ ಪಟ್ಟಿನ ಸಿದ್ಧಪಡಿಸಿದ ಹೈಕಮಾಂಡ್ ಮುಂದಿನ ವಾರ ಅಂತ. ಮಂಡ್ಯ ಜಿಲ್ಲೆ ಏನು ಯಾವ ಎಷ್ಟು ಜನ ಅವರ ಸರ್?
ತೀರ್ಮಾನ ಮಾಡ್ತಾಯಿದ್ದೀವಿ, ತೀರ್ಮಾನ ಮಾಡ್ತೀವಿ. ಮೂರ್ನಾಲ್ಕು ಜನ ಇದ್ದಾರೆ, ತೀರ್ಮಾನ ಮಾಡ್ತೀವಿ.
ಅಂದ್ರೆ ಮಹಿಳಾ ಅಭ್ಯರ್ಥಿಗೆ ಒಲವು ನೀಡಿದೆ ಕಾಂಗ್ರೆಸ್ ಅಂತೇಳಿ, ಅದೇ ನಿಜಾನ ಅಂತೀರಾ?
ಆ ಥರದ್ದೇನು ನಮ್ಮ ಹತ್ರ ಯಾವುದೂ ಚರ್ಚೆ ಆಗಿಲ್ಲ. ನಮ್ಮ ಹತ್ರ ಪ್ರಬಲವಾಗಿ ಭಾಳ ಆಕಾಂಕ್ಷಿ ಇರ್ತಕ್ಕಂಥದ್ದು ಕೆ ಬಿ ಚಂದ್ರಶೇಖರ್ ಇದ್ದಾರೆ, ಡಾಕ್ಟರ್ ರವೀಂದ್ರ ಇದ್ದಾರೆ, ಪ್ಲಸ್ಸು ಮಧು ಮಾದೇಗೌಡರು ಇದ್ದಾರೆ, ಮತ್ತು ಆತ್ಮಾನಂದವ್ರನ್ನೂ ನಾವು ಪಟ್ಟೀಲಿ ಅವ್ರನ್ನೂ ಅಭಿಪ್ರಾಯನ ಕೇಳ್ತೀವಿ. ಅವ್ರು ಇಚ್ಛೆ ಪಟ್ಟರು ಅವರು ಅಭಿಪ್ರಾಯ ಮಾಡಿದ್ರು. ಸೊ ಇನ್ನೂ ಒಂದು ಎರಡು ಮೂರು ಜನ ಹೇಳಿ
ಈ ನಡುವೆ ಅಚ್ಚರಿಯ ಅಭ್ಯರ್ಥಿನೂ ಆಗ್ಬೋದಾ ಸರ್?
ಇಲ್ಲ, ಎಲ್ಲ ಶಾಸಕರು ಮತ್ತು ಹೈಕಮಾಂಡು ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ.
ರವಿ ಅವರು ಒಂದು ಬೇರೆ ಬ್ಯಾಟಿಂಗ್ ಬೀಸ್ತಾ ಇದ್ರು ಸರ್.
ಇರಲಿ, ಮಾತಾಡ್ತೀನಿ.
ಸರ್, ಲೋಕಸಭಾ ಚುನಾವಣೆಗೆ chaluvaraswamy ಅವರು ನನ್ನ ವಿರುದ್ಧ ಗೆಲ್ಲಿ ಅಂದ್ಬಿಟ್ಟು ಹೇಳಿ ಸುರೇಶ್ ಗೌಡರು ಚಾಲೆಂಜ್ ಆಗ್ತಾರೆ.
ಹಾಂ ಸರಿ. ಯಾರು ಪಾಪ ಅವ್ರ ವಿರುದ್ಧ ಆದದೇನು ರೀ, ಎಲ್ಲರೂ ಉಂಟ.
ಅವ್ರಿಗೆ ಟಿಕೆಟೇ ಇಲ್ಲ.
ಸ ಬಹುಶಃ ಬಹುಶಃ ಇವತ್ತು ಜನತಾದಳಕ್ಕೆ
ಒಂದು ವೇಳೆ
ಏ ಅವ್ರಿಗೆ ಟಿಕೆಟೇ ಇಲ್ಲ,
ಭಾಳ ಪ್ರಬಲವಾದಂಥ ಕ್ಯಾಂಡಿಡೇಟ್ ಅವರು. ಅವ್ರು ಆದರೆ ನಾವು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಇನ್ನೂ ನಾವು ತೀರ್ಮಾನಕ್ಕೆ ಬಂದಿಲ್ಲ. ಬೇರೆ ಯಾರಾದರೆ ಸುಲಭ ಕ್ಯಾಂಡಿಡೇಟ್ ಆಗ್ತೀವಿ. ನೀವು ಹೇಳ್ದವ್ರು ಆದರೆ ಸ್ವಲ್ಪ ನಾವು ಯೋಚನೆ ಮಾಡಬೇಕು, ಯೋಚನೆ ಮಾಡಬೇಕಾಗತ್ತೆ.
ಯಾರು ಟಿಕೆಟೇ ಇಲ್ಲ, ಇಷ್ಟೊಂದು ಮಾತಾಡಂಗಿಲ್ಲ.
ಮಾಡ್ತೀವಿ ಯೋಚನೆ.
ಅಂದರೆ ಅವ್ರು ಒಂದು ವೇಳೆ ಸೋತ್ರೆ ರಾಜಕೀಯ ನಿವೃತ್ತಿ ಒಪ್ಕೋತೀವಿ.
ಅಯ್ಯೋ ಸರ್, ಅವ್ರು ಅವ್ರು ಆದರೆ ನಾವು ಕ್ಯಾಂಡಿಡೇಟ್ ಭಾಳ ಕಷ್ಟ ಆಗುತ್ತೆ ಹುಡ್ಕೋದು ಅಂತ ಹೇಳಿದ್ದೀನಿ ನಾನು. ಆಮೇಲೆ ತಾನೇ ಗೆಲ್ಲೋದು ಸೋಲೋದು. ಸರಿ, ಇದು ಯಾವುದೋ ಒಂದು ಭಾಳ.